ನಮಸ್ಕಾರ. ನಾವು ಹುಟ್ಟಿದಾಗಿನಿಂದ ಇವತ್ತಿನವರೆಗೂ ಹೇಗೆಲ್ಲ ಬದಲಾಗಿದ್ದೀವಿ ಅಂತ ಎಂದಾದ್ರೂ ಯೋಚಿಸಿದೀರಾ? ನಮ್ಮ ಎತ್ತರ, ನಮ್ಮ ಯೋಚನೆಗಳು, ನಮ್ಮ ಮಾತು ಎಲ್ಲವೂ ಬದಲಾಗಿದೆ ಅಲ್ವಾ? ಸರಿ, ಇವತ್ತು ನಾವು ಶೈಕ್ಷಣಿಕ ಮನೋವಿಜ್ಞಾನದ ಮೂಲಕ ನಮ್ಮನ್ನೇ ನಾವು ರೂಪಿಸಿಕೊಳ್ಳುವ ಈ ಅದ್ಭುತ ಪಯಣದ ಬಗ್ಗೆ ಮಾತಾಡೋಣ.
ಸರಿ, ಇವತ್ತು ನಾವು ಏನೆಲ್ಲ ಕಲಿಯಲಿದ್ದೇವೆ? ಮೊದಲಿಗೆ ಕೆಲವು ಮೂಲಭೂತ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ನಮ್ಮನ್ನು ರೂಪಿಸುವ ಕೆಲವು ದೊಡ್ಡ ಸಿದ್ಧಾಂತಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಂತ ಹಂತವಾಗಿ ಮುಂದೆ ಹೋಗೋಣ.
ಸರಿ, ಮೊದಲನೇ ಪ್ರಶ್ನೆಗೆ ಬರೋಣ. ಬೆಳವಣಿಗೆ ಅಂದ್ರೇನು, ವಿಕಾಸ ಅಂದ್ರೇನು? ಅಯ್ಯೋ, ಇವೆರಡೂ ಒಂದೇ ಅಲ್ವಾ ಅಂತ ತುಂಬಾ ಜನ ಅಂದ್ಕೊಳ್ತಾರೆ. ಆದ್ರೆ ನಿಜವಾಗ್ಲೂ ಒಂದೇನಾ? ನೋಡೋಣ ಬನ್ನಿ.
ನೋಡಿ, ಇಲ್ಲಿರೋ ವ್ಯತ್ಯಾಸ ತುಂಬಾ ಸ್ಪಷ್ಟವಾಗಿದೆ. ಬೆಳವಣಿಗೆ ಅಂದ್ರೆ ಅದನ್ನ ನಾವು ಅಳತೆ ಮಾಡ್ಬೋದು. ನಮ್ಮ ಎತ್ತರ ಎಷ್ಟು, ತೂಕ ಎಷ್ಟು, ಈ ತರಹ. ಮತ್ತೆ ಇದೊಂದು ವಯಸ್ಸಿಗೆ ಬಂದ್ಮೇಲೆ ನಿಂತೋಗುತ್ತೆ ಅಲ್ವಾ? ಆದ್ರೆ ವಿಕಾಸ ಅದು ಹಂಗಲ್ಲ. ವಿಕಾಸ ಅನ್ನೋದು ನಮ್ಮ ಕೌಶಲ್ಯ, ನಮ್ಮ ಬುದ್ಧಿ, ನಮ್ಮ ಯೋಚನೆಗಳು, ಇದು ಹುಟ್ಟಿನಿಂದ ಸಾಯೋವರೆಗೂ ನಡೀತಾನೇ ಇರುತ್ತೆ. ಇದೊಂದು ನಿರಂತರ ಪ್ರಯಾಣ.
ಹಾಗಾದ್ರೆ ಈ ವಿಕಾಸ್ ಅನ್ನೋದು ಹೇಗೆ ನಡೆಯುತ್ತೆ? ಅದು ಹೇಗ್ಬೇಕೋ ಹಾಗೆ ಒಂದು ಕ್ರಮ ಇಲ್ಲದೆ ನಡೆಯುತ್ತಾ? ಖಂಡಿತ ಇಲ್ಲ. ಅದರದ್ದೇ ಆದ ಕೆಲವು ನಿಯಮಗಳಿವೆ. ಮನೋವಿಜ್ಞಾನಿಗಳು ಅದನ್ನ ಗುರುತಿಸಿದ್ದಾರೆ. ನೋಡೋಣ ಬನ್ನಿ.
ಮೊದಲನೇ ನಿಯಮ ತಲೆಯಿಂದ ಕಾಲಿನ ಕಡೆಗೆ. ಇದನ್ನ ಶಿರಹಪಾದ ನಿಯಮ ಅಂತಾನೂ ಕರೀತಾರೆ. ಯೋಚನೆ ಮಾಡಿ ನೋಡಿ, ಒಂದು ಪುಟ್ಟ ಮಗು ಮೊದಲು ಏನ್ ಮಾಡುತ್ತೆ? ತನ್ನ ತಲೆ ಎತ್ತಿ ಆಡಿಸೋಕ ಕಲಿಯುತ್ತೆ. ಆಮೇಲೆ ನಿಧಾನವಾಗಿ ಕೈಗಳನ್ನ ಆಡಿಸುತ್ತೆ. ಕೊನೆಗೆ ಕಾಲುಗಳ ಮೇಲೆ ನಿಂತು ನಡೆಯೋಕ್ ಶುರು ಮಾಡುತ್ತೆ. ಎಲ್ಲವೂ ಮೇಲಿಂದು ಕೆಳಕ್ಕೆನೆ ಅಲ್ವಾ?
ಎರಡನೇ ನಿಯಮ ಕೇಂದ್ರದಿಂದ ಹೊರಕ್ಕೆ. ಅಂದ್ರೆ ನಮ್ಮ ದೇಹದ ಮಧ್ಯಭಾಗ, ಅಂದ್ರೆ ನಮ್ಮ ಬೆನ್ನುಮೂಳೆ, ಭುಜ ಇವೆಲ್ಲ ಮೊದಲು ಕಂಟ್ರೋಲ್ಗೆ ಬರುತ್ತೆ, ಆಮೇಲೆ ಹೊರಗಿನ ಭಾಗಗಳು. ಅದಕ್ಕೆ ನೋಡಿ, ಒಂದು ಮಗು ಮೊದಲು ತನ್ನ ಪೂರ್ತಿ ಕೈಯನ್ನ ಆಡಿಸುತ್ತೆ. ಅದಾದ ತುಂಬಾ ಸಮಯದ ನಂತರ ಬೆರಳುಗಳನ್ನ ಬಳಸಿ ಒಂದು ಚಿಕ್ಕ ಪೆನ್ಸಿಲ್ ಹಿಡಿಯೋಕೆ ಕಲಿಯುತ್ತೆ.
ಇನ್ನು ಮೂರನೇ ನಿಯಮ ಸಾಮಾನ್ಯದಿಂದ ನಿರ್ದಿಷ್ಟದೆಡೆಗೆ. ಇದು ತುಂಬಾ ಇಂಟ್ರೆಸ್ಟಿಂಗ್. ಒಂದು ಪುಟ್ಟ ಮಗು ಒಂದು ಆಟಿಕೆ ಹಿಡಿಬೇಕು ಅಂದ್ರೆ ಮೊದಲು ಪೂರ್ತಿ ದೇಹವನ್ನೇ ಬಳಸಿ ಅದರ ಮೇಲೆ ಬೀಳುತ್ತೆ. ಸ್ವಲ್ಪ ದಿನ ಆದ್ಮೇಲೆ ಬರೀ ಕೈಯನ್ನ ಬಳಸುತ್ತೆ. ಕೊನೆಗೆ ಹೆಬ್ಬೆರಳು ಮತ್ತೆ ತೋರ್ಬೆರಳು ಇವೆರಡರಿಂದಾನೇ ಪರ್ಫೆಕ್ಟಾಗಿ ಹಿಡಿಯೋಕೆ ಕಲಿಯುತ್ತೆ. ನೋಡಿ ಹೇಗೆ ನಮ್ಮ ಸ್ಕಿಲ್ಸ್ ಜನರಲಿಂದ ಸ್ಪೆಸಿಫಿಕ್ ಆಗಿ ಬದಲಾಗುತ್ತೆ ಅಂತ.
ಸರಿ, ವಿಕಾಸ ಹೇಗಾಗುತ್ತೆ ಅಂತ ಗೊತ್ತಾಯ್ತು. ಆದ್ರೆ ಅದಕ್ಕೆ ಕಾರಣ ಏನು? ಯಾವುದು ನಮ್ಮನ್ನ ಹೀಗೆ ರೂಪಿಸುತ್ತೆ? ಈ ಪ್ರಶ್ನೆ ನಮ್ಮನ್ನ ಸೈಕಾಲಜಿಯ ಒಂದು ದೊಡ್ಡ ಚರ್ಚೆಗೆ ಕರ್ಕೊಂಡು ಹೋಗುತ್ತೆ.
ಹಾಗಾದ್ರೆ ಯಾವುದು ಜಾಸ್ತಿ ಮುಖ್ಯ? ನಮ್ಗೆ ಅಪ್ಪ ಅಮ್ಮನಿಂದ ಬಂದ ಜೀನ್ಸ್ ಅಂದ್ರೆ ಅನುವಂಶೀಯತೆನಾ, ಅಥವಾ ನಾವು ಬೆಳೆದ ಪರಿಸರನ? ನೇಚರ್ ವರ್ಸಸ್ ನರ್ಚರ್ ಅಂತಾರಲ್ಲ, ಆ ಥರ. ಉತ್ತರ ಕೇಳಿದ್ರೆ ಸ್ವಲ್ಪ ಶಾಕ್ ಆಗ್ಬಹುದು.
ನೋಡಿ, ಇಲ್ಲಿರೋ ಫಾರ್ಮುಲಾ ತುಂಬಾ ಮುಖ್ಯ. ಇದು ಅನುವಂಶೀಯತೆ ಪ್ಲಸ್ ಪರಿಸರ ಅಲ್ಲ, ಇದು ಅನುವಂಶೀಯತೆ ಇಂಟು ಪರಿಸರ, ಅಂದ್ರೆ ಗುಣಾಕಾರ. ಒಂದು ಉದಾಹರಣೆ ತಗೊಳ್ಳೋಣ. ನಿಮ್ ಹತ್ರ ಒಂದು ಒಳ್ಳೆ ಕ್ವಾಲಿಟಿ ಬೀಜ ಇದೆ, ಅದು ಅನುವಂಶೀಯತೆ. ಆದ್ರೆ ಅದನ್ನ ಕಲ್ಲು ನೆಲದ್ಮೇಲೆ ಹಾಕಿದ್ರೆ ಏನಾಗತ್ತೆ? ಏನೂ ಆಗಲ್ಲ. ಅದೇ ಬೀಜಕ್ಕೆ ಒಳ್ಳೆ ಮಣ್ಣು, ನೀರು, ಗೊಬ್ಬರ, ಅಂದ್ರೆ ನಮ್ಮ ಪರಿಸರ ಸಿಕ್ಕಿದ್ರೆ ಮಾತ್ರ ಅದೊಂದು ದೊಡ್ಡ ಮರವಾಗಿ ಬೆಳೆಯುತ್ತೆ. ಅಂದ್ರೆ ಎರಡೂ ಬೇಕು, ಎರಡು ಒಂದಕ್ಕೊಂದು ಪೂರಕ.
ಈ ಬೇಸಿಕ್ ಕಾನ್ಸೆಪ್ಟ್ಸ್ ಅರ್ಥ ಆಯ್ತಲ್ವಾ? ಹಾಗಾದ್ರೆ ಬನ್ನಿ, ಈ ವಿಷಯದ ಬಗ್ಗೆ ನಮ್ಮ ತಿಳುವಳಿಕೆಯನ್ನೇ ಬದಲಾಯಿಸಿದ ಕೆಲವು ದೊಡ್ಡ ಸೈಕಾಲಜಿಸ್ಟ್ಗಳ ಸಿದ್ಧಾಂತಗಳನ್ನ ನೋಡೋಣ. ಇಲ್ಲಿ ಇಬ್ರು ದಿಗ್ಗಜರನ್ನ ಹೋಲಿಕೆ ಮಾಡೋಣ, ಜೀನ್ ಪಿಯಾಜೆಟ್ ಮತ್ತು ಲೆವ್ ವಿಗೋಟ್ಸ್ಕಿ. ಪಿಯಾಜೆಟ್ ಹೇಳೋದು, ಮಗು ಒಂದು ಪುಟ್ಟ ವಿಜ್ಞಾನಿ ಇದ್ದ ಹಾಗೆ, ತಾನೇ ಪ್ರಯೋಗ ಮಾಡಿ ತಾನೇ ಜಗತ್ತನ್ನ ಅರ್ಥ ಮಾಡ್ಕೊಳ್ಳುತ್ತೆ. ಆದ್ರೆ ವಿಗೋಟ್ಸ್ಕಿ ಹೇಳೋದು ಬೇರೆ. ಅವ್ರು ಹೇಳ್ತಾರೆ, ಇಲ್ಲ, ಕಲಿಕೆ ಅನ್ನೋದು ಸಾಮಾಜಿಕವಾದದ್ದು, ನಾವು ನಮ್ಮ ಅಕ್ಕಪಕ್ಕದವರಿಂದ, ನಮ್ಮ ಸಂಸ್ಕೃತಿಯಿಂದ ಕಲಿತೀವಿ ಅಂತ. ಒಬ್ರು ಇಂಡಿವಿಜುವಲ್ ಬಗ್ಗೆ ಮಾತಾಡಿದ್ರೆ ಇನ್ನೊಬ್ರು ಸೋಷಿಯಲ್ ಲರ್ನಿಂಗ್ ಬಗ್ಗೆ ಮಾತಾಡ್ತಾರೆ.
ಇದು ಬರೀ ಜ್ಞಾನಕ್ಕೆ ಮಾತ್ರ ಸೀಮಿತ ಅಲ್ಲ, ಇನ್ನೂ ಬೇರೆ ಆಯಾಮಗಳಿವೆ. ಉದಾಹರಣೆಗೆ ಎರಿಕ್ ಎರಿಕ್ಸನ್ ಅವರು ಹದಿಹರೆಯದಲ್ಲಿ ಬರುವ ಐಡೆಂಟಿಟಿ ಕ್ರೈಸಿಸ್ ಬಗ್ಗೆ ಮಾತಾಡ್ತಾರೆ. ನಾನ್ ಯಾರು ಅನ್ನೋ ಪ್ರಶ್ನೆ ಇದೆಯಲ್ಲ, ಅದ್ರ ಬಗ್ಗೆ. ಹಾಗೆ ಲಾರೆನ್ಸ್ ಕೋಲ್ಬರ್ಗ್ ನಮ್ಮಲ್ಲಿ ಸರಿತಪ್ಪಿನ ಪ್ರಜ್ಞೆ ಹೇಗೆ ಬೆಳೆಯತ್ತೆ ಅನ್ನೋದ್ರ ಬಗ್ಗೆ ಬೇರೆ ಬೇರೆ ಹಂತಗಳನ್ನ ವಿವರಿಸಿದ್ದಾರೆ.
ಸರಿ, ಈ ಎಲ್ಲಾ ನಿಯಮಗಳು, ಥಿಯರಿಗಳು ಇವೆಲ್ಲವನ್ನೂ ಒಟ್ಟಿಗೆ ಸೇರಿಸಿ ನಮ್ಮ ಲೈಫ್ ಸ್ಟೇಜಸ್ಸಲ್ಲಿ ಇದೆಲ್ಲ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ ಬನ್ನಿ.
ನಮ್ಮ ಜೀವನವನ್ನ ನೋಡಿದ್ರೆ ಅದರಲ್ಲಿ ಸ್ಪಷ್ಟವಾದ ಹಂತಗಳಿವೆ. ಮೊದಲು ಶೈಶವ, ಅಂದ್ರೆ 0 to 2 years. ಈ ಟೈಮಲ್ಲಿ ದೈಹಿಕ ಬೆಳವಣಿಗೆ ಅಬ್ಬಾ ರಾಕೆಟ್ ವೇಗದಲ್ಲಿರುತ್ತೆ. ಆಮೇಲೆ ಬರುತ್ತೆ ಉತ್ತರ ಬಾಲ್ಯ. ಇದನ್ನ ಗ್ಯಾಂಗ್ ಏಜ್ ಅಂತಾನೂ ಕರೀತಾರೆ, ಯಾಕಂದ್ರೆ ಈ ವಯಸ್ಸಲ್ಲಿ ಫ್ರೆಂಡ್ಸ್ ಗ್ಯಾಂಗೇ ನಮ್ಮ ಪ್ರಪಂಚ. ಆಮೇಲೆ ಶುರುವಾಗುತ್ತೆ ನೋಡಿ ಹದಿಹರೆ. ಇದು ದೈಹಿಕ, ಮಾನಸಿಕ, ಸಾಮಾಜಿಕ ಎಲ್ಲಾ ರೀತಿಯ ಬದಲಾವಣೆಗಳ ಒಂದು ಬಿರುಗಾಳಿ ಇದ್ದ ಹಾಗೆ.
ಈ ಹದಿಹರೆಯದ ಬಗ್ಗೆ ಮನೋವಿಜ್ಞಾನಿ ಜಿ ಸ್ಟಾನ್ಲಿ ಹಾಲ್ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಅವರ ಪ್ರಕಾರ ಹದಿಹರೆಯ ಅಂದ್ರೆ ಅದು ಬಿರುಗಾಳಿ ಮತ್ತು ಒತ್ತಡದ ಕಾಲ ಅಂತ. ಆ ವಯಸ್ಸಲ್ಲಾಗುವ ಗೊಂದಲ, ಇಮೋಷನಲ್ ಏರು ಇಳಿತಗಳನ್ನ ಅವರ ಈ ಒಂದು ವಾಕ್ಯ ಪರ್ಫೆಕ್ಟ್ ಆಗಿ ಹಿಡಿದಿಡುತ್ತೆ. ಹಾಗಾದ್ರೆ ಈ ಎಲ್ಲಾ ವಿಷಯಗಳನ್ನ ತಿಳ್ಕೊಳ್ಳೋದ್ರಿಂದ ಏನ್ ಪ್ರಯೋಜನ? ನೋಡಿ, ಮನುಷ್ಯನ ವಿಕಾಸದ ಬಗ್ಗೆ ಅರ್ಥ ಮಾಡ್ಕೊಳ್ಳೋದು ಬರೀ ಅಕಾಡೆಮಿಕ್ ವಿಚಾರ ಅಲ್ಲ. ಇದೊಂದ್ ರೀತಿ ನಮ್ ಕೈಲಿರೋ ಒಂದ್ ಶಕ್ತಿ. ಒಬ್ಬ ಪೋಷಕರಾಗಿ, ಒಬ್ಬ ಶಿಕ್ಷಕರಾಗಿ ಅಥವಾ ನಮ್ ಸುತ್ತಮುತ್ತ ಇರೋರ್ನ ಅರ್ಥ ಮಾಡ್ಕೊಳ್ಳೋಕೆ ಇದು ನಮ್ಗೆ ಸಹಾಯ ಮಾಡುತ್ತೆ. ಅವರ ಬೆಳವಣಿಗೆಗೆ ಸಪೋರ್ಟ್ ಮಾಡೋಕೆ, ಅವ್ರ ಜೊತೆ ಒಂದು ಒಳ್ಳೆ ಸಂಬಂಧ ಬೆಳೆಸ್ಕೊಳ್ಳೋಕೆ ದಾರಿ ತೋರಿಸುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳೋದೇ ಈ ಇಡೀ ಚರ್ಚೆಯ ಪ್ರಮುಖ ಉದ್ದೇಶ.